ನಾಯಿಗಳು ಕೆಟ್ಟೋದ್ವಾ?
ಅದನ್ನೇ, ಅದಕ್ಕೆ ಲೇಟ್ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಮಾಡಕ್ಕೋಸ್ಕರ ಮನೆ ಕಟ್ಸಿದ್ಯಲ್ಲ, ಮನೆ ಒಳಗಡೆ ಚೆನ್ನಾಗಿರ್ಬೇಕು ಎಲ್ಲಾರು ಅಂತ ಕಟ್ತಿರೋದ.
ಹ್ಞೂ. ಎರಡಕ್ಕೂ.
ಹ್ಮ್
ಹಂಗಲ್ಲ ಬೇಬಿ, ಮನೆ ಒಳಗಡೆ ಪ್ರೈವಸಿ ಇರಬೇಕಲ್ವ ಯಾರಿಗೆ ಆದ್ರೂ.
ಹ್ಮ್ ಅದಂಗೆ ಹೇಳ್ಬೇಕು, ನಾವಿಬ್ರು ಪ್ರೈವಸಿಯಾಗಿ ಸ್ಪೆಂಡ್ ಮಾಡೋ ಟೈಮ್ನ ಪ್ರೈವೇಟ್ ಆಗಿರ್ಬೇಕಲ್ವಾ ಅಂತ ಅಂದ್ರೆ ಅದೊಂಥರ ಚಂದ.
ಅದನ್ನೇ ಅದನ್ನೇ ನಾನು ಓಪನ್ ಆಗಿ ಹೇಳಿದೆ ಅಷ್ಟೇ.
ಹ್ಮ್ ಅದೇನದು ಮಾಡಕ್ಕೆ ಆಗಲ್ವಲ್ಲ, ಅದಕ್ಕೆ ಹಂಗೆ ಹಿಂಗೆ ಅಂದ್ರೆ.
ಅದನ್ನೇ ಪ್ರೈವಸಿ ಅನ್ನೋದನ್ನ ನಾನು ಮಾಡೋಕ್ಕೆ ಅಂದೆ ಅಷ್ಟೇ.
ಹ್ಮ್ ಕಲಿಬೇಕು ನಿನ್ನಿಂದ ತುಂಬಾ ತುಂಬಾ.
ಏನು ಗೊತ್ತಾ,
ಹ್ಮ್
ಮೊದಲೇ ನೀನು ಆ ವಿಷಯದಲ್ಲಿ ಸ್ಟ್ರಾಂಗು,
ಹ್ಮ್
ಅದಕ್ಕೆ ಆ ಥರನೇ ಹೇಳಿದೆ.
ಹ್ಮ್
ಹ್ಞೂ.
ಅಷ್ಟೇನಾ?
ಏನು ಅಷ್ಟೇನಾ?
ಹ್ಮ್ ಏನಿಲ್ಲ ಬಿಡು.
ಈಗ ನಾನು ನೀನು ಏನೋ ಒಂದು ಮಾತಾಡಬೇಕಾಗತ್ತೆ ಪರ್ಸ್ನಲ್ಲು, ಆವಾಗ ಎಲ್ಲರ ಮುಂದೆ ಕುಂತ್ಕೊಂಡು ಮಾತಾಡೋಕ್ಕಾಗುತ್ತಾ?
ಹ್ಮ್ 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 ಆಗಲ್ಲ.
ಅದಕ್ಕೆ ಅಲ್ಲಿ ಮನೆಗೆ ಅಂದಮೇಲೆ ರೂಮ್ಗಳೆಲ್ಲ ಇರಬೇಕು.
ಹ್ಮ್
ಹ್ಞೂ. ಈಗ ನಿನಗೆ ಬೇಜಾರಾಗುತ್ತೆ, ಇಲ್ಲ ನನಗೆ ಬೇಜಾರಾಗುತ್ತೆ,
ಹ್ಮ್
ಆವಾಗ ನಿನಗೆ ನಾನು, ನನಗೆ ನೀನು ಸಮಾಧಾನ ಮಾಡಬೇಕು. ಅವಾಗ ಎಲ್ಲರ ಮುಂದೆ ಸಮಾಧಾನ ಮಾಡೋಕ್ಕಾಗುತ್ತಾ?
ಹ್ಮ್ ಹ್ಮ್ ಹ್ಮ್
ಹ್ಞೂ. ಹಾಂ. ಯಾಕೆ ಸೈಲೆಂಟ್ ಆಗ್ಬಿಟ್ಟೆ?
ಏನ್ ಮಾಡೋದು ಮತ್ತೆ ಈಗ ಸೈಲೆಂಟ್ ಆಗಿರ್ತಾರೆ.
ವೈಲೆಂಟ್ ಆಗೋಣ ಬಾ.
ಹ್ಮ್ ಇಷ್ಟೊತ್ತಲ್ಲಾದ್ರೆ ಅಕ್ಕಪಕ್ಕದವರೆಲ್ಲ ಓಡ್ ಬರ್ತಾರ ಆಮೇಲೆ.
ಹಾಂ,
ಅಕ್ಕಪಕ್ಕದವರೆಲ್ಲ ಓಡ್ ಬರ್ತಾರ ಆಮೇಲೆ ವೈಲೆಂಟ್ ಆದ್ರೆ ಅಂದ್ರೆ.
ಏನು ಅಷ್ಟೊಂದು ಕಿರ್ಚ್ಕೊತೀಯ?
ನೀನ್ ಕಿರ್ಚಿಸ್ತೀಯಲ್ಲ.
ನಾನು ಬಾಯಲ್ಲಿ ಲಾಕ್ ಮಾಡ್ಕೊಂಬಿಡ್ತೀನಿ ಕಿರ್ಚೋಕ್ಕಾಗ್ದಂಗೆ.
ಹ್ಮ್ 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 ಹ್ಮ್.
ಹ್ಞೂ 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 ಹ್ಞೂ.
ಕಲಿಬೇಕು ನೀನೆಲ್ಲ.
ಕಲಿ, ಕಲಿಸೋಕ್ಕೆ ಅಂತಲೇ ಇರೋದು ನಾನು.
ಹೌದಾ?
ಹೌದು.
ಮತ್ತೆ ಹೇಳ್ಕೊಡಿ ಏನಾದ್ರು.
ಇವಾಗ ಹಂಗೆ ಮಾತಾಡೋಣ
ಹ್ಮ್.
ಫೋನಲ್ಲೇ.
ಹ್ಮ್.
ಬಾ ಮತ್ತೆ ಹತ್ರಕ್ಕೆ. ಬಂದ. ಓಯ್.